ನಮಸ್ಕಾರ. ಡಾಕ್ಟರ್ ಎಸ್ ರಾಘವೇಂದ್ರ ಗೌಡರು, ರಾಜ್ಯಾಧ್ಯಕ್ಷರು, ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ. ನಾವಿಂದು ರೈತರ ಪರವಾಗಿ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಹೆಗ್ಗತ್ತೂರು ಗ್ರಾಮದ ಗ್ರಾಮಸ್ಥರ ಪರವಾಗಿ, ರೈತರ ಪರವಾಗಿ, ಗ್ರಾಮದ ಬಸವೇಶ್ವರ ದೇವಸ್ಥಾನದ ಜಮೀನ ಉಳಿವಿಗಾಗಿ ಈ ಒಂದು ಭಾಗದಲ್ಲಿ ಕೊಣನೂರು ಪೊಲೀಸ್ ಠಾಣೆ ಮುಂಭಾಗ ಬಂದಿದ್ದೀವಿ. ವಿಚಾರ ಇಷ್ಟೇ, ಸುಮಾರು ಐವತ್ತರವತ್ತು ವರ್ಷದಿಂದ ಐವತ್ತು ವರ್ಷದ ಐವತ್ತರವತ್ತು ವರ್ಷದ ಹಿಂದೆ ಕಾಳಮ್ಮ ಮತ್ತು ಅವರ ಕಾಡ್ನೂರ್ ತಮ್ಮಯ್ಯ ಅಂತೇಳಿ ಅವ್ರ ಯಜಮಾನ್ರು, ಈ ಹಿಂದೆ ಅವರು ಹೆಗ್ಗತ್ತೂರು ಗ್ರಾಮಕ್ಕೆ ಎರಡು ಎಕರೆ ಹದಿನೈದು ಗುಂಟೆ ಜಮೀನನ್ನ ಗ್ರಾಮದ ದೇವಸ್ಥಾನದ ಅಭಿವೃದ್ಧಿಗಾಗಿ, ಊರಿನ ಏಳಿಗೆಗಾಗಿ ಒಂದು ಎರಡು ಎಕರೆ ಹದಿನೈದು ಗುಂಟೆ ಜಮೀನನ್ನ ದಾನವಾಗಿ ಬರೆದಿರ್ತಾರೆ. ಆ ದಾನವಾಗಿ ಬರೆದಂತ ಜಮೀನು ಊರಿನ ಗ್ರಾಮಸ್ಥರು ವರ್ಷಕ್ಕೆ ಇಷ್ಟು ಅಂತೇಳಿ ಒಬ್ಬೊಬ್ರು ಒಂದೊಂದು ವರ್ಷ ಬೆಳೆ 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 ಬೆಳ್ಕೊಳಕ್ಕೆ ಅಂತೇಳಿ ಒಂದಿಷ್ಟು ಹಣ ಅಂತ ದೇವಸ್ಥಾನಕ್ಕೆ, ಊರಿಗೆ ಕೊಡ್ತಾ ಬಂದಿದ್ದಾರೆ. ಆವಾಗಿನಿಂದ ಇವಾಗಿನವರೆಗೂ ಇವರೇ ಉಳುಮೆ ಮಾಡ್ಕೊಂಡ್ ಬರ್ತಾ ಇರುವಂತಹ ಒಂದು ಜಮೀನನ್ನ ಆ ಗ್ರಾಮದ ಬೇರೊಬ್ರು ನಮ್ಮ ಜಮೀನ್ ಅಂತೇಳಿ ಈಗಾಗ್ಲೇ ಅದು ಕೋರ್ಟಲ್ಲಿ ನಡೀತಾ ಇದೆ. ಯಾಕಂದ್ರೆ ಅಕ್ಕಪಕ್ಕದಲ್ಲಿ ಅವರ ಒಂದು ಕುಟುಂಬಸ್ಥರ ಇನ್ನೊಬ್ರು ಗೊತ್ತಿಲ್ಲ ನಮ್ಗೆ. ಆದ್ರೆ ಇಷ್ಟು ವರ್ಷ ಕೇಳಕ್ ಬರ್ದೇ ಇರೋರು ಇವಾಗ ಏಕಾಏಕಿ ನಮ್ದು ಅಂತೇಳಿ ಈಗ ಅವ್ರ ಹೆಸರಿಗೆ ಪಾಣಿ ಆಗ್ಬಿಟ್ಟಿದೆ. ಪಾಣಿ ಹೇಗಾಯ್ತು? ಕೋರ್ಟಲ್ಲಿ ಅವ್ರದ್ದು ಕೇಸ್ ನಡೀತಾ ಇದೆ. ಈಗ ದೇವಸ್ಥಾನದ ಭೂಮಿ ಊರಿನ ಉಳಿವಿಗಾಗಿ ಇವರೆಲ್ಲ ಬಂದಿದ್ದಾರೆ ಹೊರತು ಇದು ಯಾರೋ ಒಬ್ಬರ ಸ್ವಾರ್ಥಕ್ಕಾಗಿ ಇವ್ರು ಬಂದಿಲ್ಲ. ಇವರ ಒಂದು ಬೆಂಬಲಕ್ಕಾಗಿ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಜನವರಿ ಹದಿನೇಳನೇ ತಾರೀಕು ಇವ್ರ ಗ್ರಾಮಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದಾಗ ಅಲ್ಲಿರುವಂತ ಎಲ್ಲಾ ಗ್ರಾಮಸ್ಥರು ಪ್ರತಿಯೊಬ್ರು ಹೇಳಿದ್ರು, ನಾವು ಯಾರು ನಮಗೋಸ್ಕರ ಕೇಳ್ಕೊಳ್ತಾ ಇಲ್ಲ, ನಮ್ಮ ಗ್ರಾಮದ ಒಂದು ದೇವಸ್ಥಾನದ ಅಭಿವೃದ್ಧಿಗಾಗಿ ಈ ಒಂದು ಜಮೀನ ದಾನ ಕೊಟ್ಟಿದ್ದಾರೆ, ಅವ್ರಿಗೆ ನಾವು ಅನ್ಯಾಯ ಮಾಡಬಾರ್ದು ಅಂತೇಳಿ ನಾವು ಯಾರಿಗೂ ಬಿಟ್ಕೊಟ್ಟಿಲ್ಲ. ನಾವು ಊರಲ್ಲಿ ವರ್ಷಕ್ಕೊಬ್ರು ಅಂತ ಬೆಳೆ ಬೆಳ್ಕೊಂಡು ಆ ಜಮೀನ ಉಳ್ಸ್ಕೊಂಡ್ ಬಂದಿದ್ವಿ. ಈಗ ಯಾರೋ ಒಬ್ರು ಬಂದು ನಮ್ ಜಮೀನ್ ಅಂತೇಳಿ ದೌರ್ಜನ್ಯ ಮಾಡ್ತಾ ಇದ್ದಾರೆ, ನಮ್ದು ಅಂತ ಹೇಳಿ ಹೇಳ್ತಿರೋದು. ಯಾಕಂದ್ರೆ ಈಗ ಅಧಿಕಾರಿಗಳಿಂದ ಯಾರ್ಯಾರಿಂದ ಏನೇನಾಗಿದೆ ಅಂತ ಗೊತ್ತಿಲ್ಲ, ಅದನ್ನ ಪರಿಶೀಲನೆ ಮಾಡ್ಬೇಕು. ಅರಕಲಗೂಡು ತಾಲೂಕಿನ ತಹಸೀಲ್ದಾರು ಮುಖ್ಯವಾಗಿ ಈ ಒಂದು ಹೆಗ್ಗತ್ತೂರು ಗ್ರಾಮದ ಸ್ಥಳಕ್ಕೆ ತಾವು ಖುದ್ದಾಗಿ ಭೇಟಿ ಕೊಟ್ಟು ದಯಮಾಡಿ ಈ ಒಂದು ಗ್ರಾಮಸ್ಥರ ಅಳಲನ್ನ, ಈ ಒಂದು ರೈತರು ಹೇಳ್ತಾ ಇರುವಂತ ನೋವನ್ನ, ಆ ಗ್ರಾಮದಲ್ಲಿ ಏನು ಈ ಒಂದು ಗಲಾಟೆಗಳು ನಡೀತಾ ಇದೆ, ಈ ಗಲಾಟೆಗಳು ನಿಲ್ಬೇಕಂದ್ರೆ ಆ ಆರ್ ಐ ಆಗ್ಬೋದು, ವಿ ಆಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಜನಪ್ರತಿನಿಧಿಗಳಾಗ್ಬೋದು, ದಯಮಾಡಿ ಆ ಒಂದು ಜಾಗಕ್ಕೆ, ಗ್ರಾಮಕ್ಕೆ ಭೇಟಿ ಕೊಟ್ಟು ಈ ಒಂದು ಗ್ರಾಮದ ಗ್ರಾಮಸ್ಥರುಗಳ ಸಮಸ್ಯೆಯನ್ನ ಬಗೆಹರಿಸ್ಬೇಕಂತೇಳಿ ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ ಈ ಮೂಲಕ ನಾವು ಕೇಳ್ಕೊಳ್ತಾ ಇದೀವಿ. ನೀವು ಇನ್ನ ಒಂದು ವಾರದೊಳಗೆ ಈ ಒಂದು ಸಮಸ್ಯೆ ಬಗೆಹರಿಸಿಲ್ಲ ಅಂದ್ರೆ ಅರಕಲಗೂಡು ತಾಲೂಕಿನ ತಾಲೂಕು ಕಚೇರಿ ಮುಂದೆ ಈ ಒಂದು ಗ್ರಾಮಸ್ಥರು, ನೂರಕ್ಕೂ ಹೆಚ್ಚು ಗ್ರಾಮಸ್ಥರು ಕಚೇರಿ ಮುಂದೆ ಹೋರಾಟ ಹಮ್ಮಿಕೊಳ್ಬೇಕಾಗ್ತದೆ ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಪ್ಲಸ್ ಆಗ್ರಹ ಮಾಡ್ತಾ ಇದೀವಿ. ದಯಮಾಡಿ ಈ ಒಂದು ಜನರು ಇವತ್ತು ಏನ್ ದಿನನಿತ್ಯ ಅವ್ರ ಕೆಲಸ ಕಾರ್ಯ ಬಿಟ್ಬಿಟ್ಟು ಬಂದು ಕುತ್ಕೊಳಕ್ಕಾಗಲ್ಲ. ಯಾಕಂದ್ರೆ ಯಾರೋ ಒಬ್ರು ಜಮೀನಲ್ಲ ಇದು, ಗ್ರಾಮದ ಜಮೀನು ಅನ್ಯಾಯ ಆಗ್ಬಾರ್ದು. ಪಾಪ ಆ ಹಿಂದೆ ಕೊಟ್ಟಂತ ತಾಯಿ ಕಾಳಮ್ಮ ಆ ಜಮೀನು ಕೊಟ್ಟಿರೋ ದಾನವಾಗಿ ಕೊಟ್ಟಿರೋಂತ ಎಮ್ಮನ್ಗೆ ನೋವಾಗ್ಬಾರ್ದು, ಆ ಆತ್ಮಕ್ಕೆ ನೆಮ್ಮದಿ ಹಾಳಾಗ್ಬಾರ್ದು ಅಂತೇಳಿ ಕೊಟ್ಟಿರುವಂತ ಜಮೀನು ಗ್ರಾಮದ ಗ್ರಾಮದ ಜಮೀನು ಗ್ರಾಮಕ್ಕೆ ಉಳಿಬೇಕಂತೇಳಿ ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ ಈ ಮೂಲಕ ಕೇಳ್ಕೊಳ್ತಾ, ದಯಮಾಡಿ ತಹಸೀಲ್ದಾರರು ಖುದ್ದಾಗಿ ಈ ಒಂದು ವಿಡಿಯೋ ಮಾಡ್ತಾ ಇರೋದೇ ನಿಮ್ ಗಮನಕ್ಕೆ ತಗೊಂಡ್ಬರ್ಬೇಕಂತೇಳಿ ತಾವುಗಳು ಈ ಒಂದು ವಿಡಿಯೋ ನೋಡಿದ ಕೂಡಲೇ ಒಂದು ವಾರದಲ್ಲಿ ನೀವು ಸಮಸ್ಯೆನ ಸ್ಥಳಕ್ಕೆ ಬಂದು ಭೇಟಿ ಭೇಟಿ ಮಾಡಿ ಆ ಸಮಸ್ಯೆನ ಬಗೆಹರಿಸ್ಬೇಕಂತ ಮತ್ತೊಮ್ಮೆ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನ ಮುಕ್ತಾಯ ಮಾಡ್ತೀನಿ. ನಿಮ್ಮೆಲ್ರಿಗೂ ಒಂದು ನ್ಯಾಯ ಸಿಗೋವರೆಗೂ ನಾವು ಕೂಡ ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ ಸದಾ ನಿಮ್ ಜೊತೆ ನಿಲ್ತೀವಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.